ಎಸ್ ವೀಕ್ಷಕರೇ ನಮಸ್ಕಾರ, ನಾನು ಹರ್ಷಿತ್. ಬಿಹಾರ ಚುನಾವಣಾ ಕಣ ರಂಗೇರ್ತಾ ಇದೆ. ಇದೇ ಬರುವ 6ರಿಂದ 11ರವರೆಗೆ ಬಿಹಾರದ ಚುನಾವಣೆ ನಡೆಯಲಿಕ್ಕಿದೆ. ಈ ಚುನಾವಣೆಯಲ್ಲಿ ಪ್ರಮುಖವಾಗಿ ಎರಡು ರಾಷ್ಟ್ರೀಯ ಪಕ್ಷಗಳು ಭಾಗಿಯಾಗ್ತಾ ಇದ್ದಾವೆ. ಅದು ಬಿಜೆಪಿ ಜೆಡಿಯು ನೇತೃತ್ವದ ಎನ್ಡಿಎ ಮೈತ್ರಿಕೂಟ ಹಾಗೂ ಆರ್ಜೆಡಿ ಇಂಡಿಯಾ ಮೈತ್ರಿಕೂಟದ ಮಹಾಗಠಬಂಧನ್ ಪ್ರಮುಖವಾಗಿ ಚುನಾವಣಾ ಕಣದಲ್ಲಿ ಕಾಣಿಸಿಕೊಳ್ತಾ ಇದೆ. ಹೀಗಾಗಿ ಚುನಾವಣೆ ಅನ್ನೋದು ಒಂಥರ ಜಿದ್ದಿನ ಕಣವಾಗಿ ಏರ್ಪಟ್ಟಿದೆ. ಜೆಡಿಯು ಎನ್ಡಿಎ ನೇತೃತ್ವದ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ನಿತೀಶ್ ಕುಮಾರ್ ಅವರು ಘೋಷಣೆಯಾಗಿದ್ದಾರೆ. ಹಾಗೆಯೇ ಆರ್ಜೆಡಿನ ಮಹಾಗಠಬಂಧನ್ ಮೈತ್ರಿಕೂಟದ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ತೇಜಸ್ವಿ ಯಾದವ್ ಅವರು ಘೋಷಣೆಯಾಗಿದ್ದಾರೆ. ಹೀಗಾಗಿ ನಾಯಕರ ಹೇಳಿಕೆಗಳು, ಪ್ರಚಾರದ ಭರಾಟೆ ಜೋರಾಗಿಯೇ ಸಾಗ್ತಾ ಇದೆ. ಆರ್ಜೆಡಿನ ತೇಜಸ್ವಿ ಯಾದವ್ ಅವರು ಇವತ್ತೊಂದು ಹೇಳಿಕೆ ಕೊಟ್ಟಿದ್ದಾರೆ. ಪ್ರಮುಖವಾಗಿ ಹೇಳಬೇಕಂದ್ರೆ ಚುನಾವಣೆ ನಡೆದಿಲ್ಲ, ನಡೆಯದೆ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆ ಹೇಳಿಕೆ ಯಾವುದು ಅಂದರೆ, ನಾಡ್ದು 6ರಿಂದ 11ರವರೆಗೆ ಚುನಾವಣೆ ನಡೆದು 14ಕ್ಕೆ ರಿಸಲ್ಟ್ ಬರುತ್ತೆ. ಆ ರಿಸಲ್ಟ್ ನಂತರ 18ಕ್ಕೆ ನಾನೇ ಪ್ರಮಾಣ ವಚನ ಪಡಿತೀನಿ ಅಂತ ಇವಾಗಲೇ ಘೋಷಣೆ ಮಾಡಿದ್ದಾರೆ. ಹೀಗಾಗಿ ಇದು ಎಲ್ಲರ ನಗೆ ಪಾಟಲ್ಗೀಡಾಗಿದೆ. ಪ್ರಮುಖವಾಗಿ ಎನ್ಡಿಎ ಮೈತ್ರಿಕೂಟದ ಟೀಕೆಗೆ ಗುರಿಯಾಗಿದೆ. ಕೂಸು ಹುಟ್ಟೋಕೆ ಮೊದಲೇ ಕುಲಾಯಿ ಊದ್ತಾ ಇದ್ದಾರೆ ತೇಜಸ್ವಿ ಯಾದವ್ ಅಂತ ಎಲ್ಲ ಟ್ರೋಲ್ ಮಾಡೋಕೆ ಶುರು ಮಾಡಿದ್ದಾರೆ. ಅದು ಒಂದು ಕಡೆ ಆದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪ್ರಚಾರದ ಭರಾಟೆ ಜೋರಾಗ್ತಾ ಇದೆ. ಅದು ಯಾಕಂದರೆ ಪ್ರಮುಖವಾಗಿ ಬಿಹಾರಿಯವರು ಕರ್ನಾಟಕದಲ್ಲಿ ನೆಲೆ ನಿಂತಿದ್ದಾರೆ, ಅದು ಕೂಡ ಬೆಂಗಳೂರಿನಲ್ಲಿ ಜಾಸ್ತಿಯಾಗೇ ಇದ್ದಾರೆ. ಈ ಒಂದು ಕಾರಣವನ್ನು ಇಟ್ಕೊಂಡು ಇವತ್ತು DCM DK Shivakumar ಮತಯಾಚನೆ ಮಾಡಿದ್ದಾರೆ. ಯಾವ ಬಿಹಾರಿಗಳಿಂದ ಕನ್ನಡಿಗರಿಗೆ ಅವಮಾನ ಆಗ್ತಿದೆಯೋ, ಯಾವ ಬಿಹಾರಿಗಳಿಂದ ಕನ್ನಡಿಗರಿಗೆ ಉದ್ಯೋಗಾವಕಾಶ ಕಡಿಮೆ ಆಗ್ತಿದೆಯೋ ಅಂತಹ ಬಿಹಾರಿಗಳಲ್ಲಿ ಇವತ್ತು DKಶಿ ಮತಯಾಚಿಸಿದ್ದಾರೆ. ಹೀಗಾಗಿ ಇದು ವಿರೋಧ ಪಕ್ಷಗಳ ಟೀಕೆಗೆ ಗುರಿಯಾಗಿದೆ. ಪ್ರಮುಖವಾಗಿ ಬಿಹಾರಿಗಳಿಗೆ ಎರಡು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಪ್ರಮುಖವಾಗಿ ಸಮುದಾಯ ಭವನ ನಿರ್ಮಿಸಿಕೊಡ್ತೀನಿ ಅಂತ DKಶಿ ಹೇಳಿದ್ದಾರೆ. ಇನ್ನೊಂದಾಗಿ ಚುನಾವಣೆ ನಡೆಯುವ ವೇಳೆ, ಅಂದರೆ 6ರಿಂದ 11ರವರೆಗೆ ಏನು ಚುನಾವಣೆ ನಡೆಯುತ್ತೆ, ಈ ವೇಳೆ 3 ದಿನಗಳ ಕಾಲ ನಿಮಗೆ ಕಂಪ್ನಿಗಳಿಗೆ ರಜೆ ಘೋಷಿಸ್ತೇನೆ ಅಂತ DCM DK Shivakumar ಘೋಷಣೆ ಮಾಡಿದ್ದಾರೆ. ಇದು ಎಲ್ಲರ ಟೀಕೆಗೆ ಗುರಿಯಾಗಿದೆ. ಯಾಕಂದರೆ ನಾವು ಕರ್ನಾಟಕದಲ್ಲಿರೋದು, ಬಿಹಾರಿಗಳಿಗೆ ಅಷ್ಟೊಂದು ಮಹತ್ವ ಕೊಡಬೇಕಾ ಅಂತ ಜನಸಾಮಾನ್ಯರು ಆಡ್ಕೊಳ್ಳೋಕೆ ಶುರು ಮಾಡಿದ್ದಾರೆ.
ಇನ್ನೊಂದು ಕಡೆ ಇಲ್ಲಿ DCM DKShi CM ಆಗಬೇಕು ಅಂತ ಬಿಹಾರಿಗಳು ಇಲ್ಲಿ ಒತ್ತಾಸೆಯನ್ನು ಮಾಡಿದ್ದಾರೆ. ಆಗ DKShi ಅವರು, ನಾನು ಅಧಿಕಾರಕ್ಕೆ ಬರೋದು ಮುಖ್ಯ ಅಲ್ಲ, ನಮ್ಮ ಪಕ್ಷ ಬಿಹಾರದಲ್ಲಿ ಅಧಿಕಾರಕ್ಕೆ ಬರೋದು ಮುಖ್ಯ ಅಂತ ಹೇಳ್ತಾರೆ. ಇದು ಪ್ರಮುಖವಾಗಿ ಗಮನಿಸಬೇಕಾದ ಅಂಶವಾಗಿದೆ. ಯಾಕೆಂದರೆ DKShi ಹೇಳಿರೋದು ಒಂದು ಕಡೆ ಆದರೆ, DKShi ಪ್ರಮುಖವಾಗಿ ಒಂದು ವಿರೋಧ ಪಕ್ಷಗಳ ವಿರೋಧಕ್ಕೆ ಕಾರಣವಾಗಿದ್ದಾರೆ. ಬಿಹಾರಿಗಳಿಗೆ ಆಶ್ವಾಸನೆ ಕೊಟ್ಟು ಕನ್ನಡಿಗರಿಗೆ ಅವಮಾನ ಮಾಡ್ತಿದ್ದಾರೆ ಅಂತ ಕನ್ನಡಿಗರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನೊಂದು ಕಡೆಯಲ್ಲಿ ತೇಜಸ್ವಿ ಯಾದವ್ ಅವರು ಈ ಹಿಂದೆ ಆಶ್ವಾಸನೆಯನ್ನು ಕೊಟ್ಟಿದ್ದರು, ಬಿಹಾರದಲ್ಲಿ ನಮ್ಮ ಪಕ್ಷ ಏನಾದರೂ ಗೆಲ್ತು ಅಂದರೆ, ಅಧಿಕಾರ ಹಿಡಿತು ಅಂದರೆ ಬಿಹಾರಿಗಳ ಎಲ್ಲ ಮನೆಯಲ್ಲಿ ಒಬ್ಬೊಬ್ಬರು ಸರ್ಕಾರಿ ನೌಕರಿ ಪಡೀತಾರೆ ಅಂತ ಹೇಳಿದ್ದಾರೆ. ಇದು ಕರ್ನಾಟಕದ ಪಂಚ ಗ್ಯಾರಂಟಿಗಿಂತ ದೊಡ್ಡ ಯೋಜನೆಯಾಗಿದೆ, ಅಂದರೆ ಮಹತ್ವದ ಆಶ್ವಾಸನೆ ಆಗಿದೆ. ಯಾಕೆಂದರೆ ಒಂದೊಂದು ಮನೆಯಲ್ಲಿ ಒಬ್ಬೊಬ್ಬರಿಗೆ ಸರ್ಕಾರಿ ನೌಕರಿ ಕೊಡೋದಂದರೆ ಏನು ಸುಮ್ಮನೆ ಅದು ಮಾತಲ್ಲ. ಹೀಗಾಗಿ ಇದೊಂದು ಮಹತ್ವದ ಹೇಳಿಕೆಯಾಗಿದ್ದು, ಇದನ್ನು ಯಾವ ರೀತಿ ನೆರವೇರಿಸ್ತಾರೆ, ಗೆದ್ದರೆ ಯಾವ ರೀತಿ ನೆರವೇರಿಸ್ತಾರೆ, ಅಥವಾ ಬಿಹಾರದಲ್ಲಿ ಹಾಲಿ ಪಕ್ಷನೇ ಅಧಿಕಾರ ಹಿಡಿಯುತ್ತಾ ಅಂತ ನೋಡಬೇಕಾಗುತ್ತೆ. ನಿಮ್ಮ ಪ್ರಕಾರ ಯಾವ ಪಕ್ಷ ಈ ಸರಿ ಬಿಹಾರಿ ಎಲೆಕ್ಷನಲ್ಲಿ ವಿನ್ ಆಗ್ಬೋದು ಅಂತ ಕಮೆಂಟ್ ಮಾಡಿ ತಿಳಿಸಿ.